ಬಹಳ ಪುರಾತನ ಕಾಲದಿಂದ ಕೂಡ ನಡ್ಕೊಂಡು ಬಂದಿದೆ. ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ಗ್ರಾಮದ ಮತ್ತೆ ಈ ತಾಲೂಕಿನ ಎಲ್ಲ ಜನತೆ ಸೇರಿ, ಎಲ್ಲ ಧರ್ಮದವರು ಸೇರಿ ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶೋಷಿತ ವರ್ಗದವ್ರಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಒಳ್ಳೇದಾಗ್ಲಿ, ರೈತರಿಗೆಲ್ಲ ಒಳ್ಳೆ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ರೈತರ ಬಾಳು ಹಸನಾಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಪ್ರಬುದ್ಧರಿಗೂ ಎಲ್ಲ ಭಕ್ತಾದಿಗಳಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ನಾನು ಮನವಿಯನ್ನ ಮಾಡ್ತೀನಿ.
ಇತಿಹಾಸ ಪ್ರಸಿದ್ಧವಾಗಿರುವಂತಹ ಬಿಂದಿಗೆಮ್ಮ ತಂದೆ ರಂಗನಾಥ ಸ್ವಾಮಿಯ ಬೆಟ್ಟದಲ್ಲಿ ಗ್ರಾಮದಲ್ಲಿ ಇವತ್ತೊಂದು ರಥೋತ್ಸವಕ್ಕೆ ಮೊದಲನೇದಾಗಿ ನಾನು ಪ್ರಥಮ ವರ್ಷವಾಗಿ ನಾನು ಪಾಲ್ಗೊಂಡೆ. ಖಂಡಿತವಾಗಿಯೂ ಆ ಇರುವಂತಹ ಭಕ್ತರ ಸಂಖ್ಯೆ ನೋಡಿದ್ರೆ ನನಗೆ ರೋಮಾಂಚನ ಆಗ್ತದೆ. ಯಾಕಂದ್ರೆ ಆ ತಂದೆ ಆ ಆ ದೇವರ ಭಕ್ತರು ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಸಂಖ್ಯಾ ಆ, ಸಂಖ್ಯೆಯಲ್ಲಿ ಇವತ್ತು ಜನ ಸೇರಿದ್ದಾರೆ.
ಹತ್ತಡಿ ಒಂಚೂರು
ಅದ್ಭುತವಾಗಿ ತೇರಾಗಿದೆ. ಭಗವಂತ ನಾಡಿಗೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಮಳೆ ಬೆಳೆ ಆಗ್ಲಿ ಅಂತ ಕೇಳ್ಕೊಂತೀನಿ. ಜೊತೆಗೆ ಇಲ್ಲಿ ಆ, ಮೂಲಭೂತ ಸೌಕರ್ಯಗಳ ಬಗ್ಗೆ ಆ ಸಮಿತಿ ಸದಸ್ಯರುಗಳು, ಗ್ರಾಮಸ್ಥರು ಮಾತಾಡಿದ್ರು. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಹಂತದಲ್ಲಿ ಯಾವ್ಯಾವ ಮಾಡ್ಬೇಕು ಆ ಕೆಲಸವನ್ನ ಕೈಗೆತ್ತಿಕೊಳ್ಳುವ ಕೆಲಸವನ್ನ ನಾವು ಮಾಡ್ತೀವಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮ್ಮ ಆಲೂರಿನ ತಾಲೂಕಿಗೆ, ನಮ್ಮ ಜಿಲ್ಲೆಯ ಎಲ್ಲ ಜನರಿಗೆ ಒಳ್ಳೇದ್ ಮಾಡ್ಲಿ. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ಆ, ಖಂಡಿತವಾಗಿಯೂ ಇತಿಹಾಸ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ ಇದು. ನಾನು ಮಾಧ್ಯಮ ಮುಖಾಂತರ ಮನವಿಯನ್ನ ಸಹ ಮಾಡ್ತೀನಿ, ಎಲ್ಲರೂ ಬಂದು ಆ, ತಂದೆ ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅಂತ ನಮ್ಮ ಜಿಲ್ಲೆಯ ಜನಕ್ಕೆ ಒಂದು ಮನವಿಯನ್ನ ಮಾಡ್ತೀನಿ. ನಮಸ್ಕಾರ.
ಮುಳ್ಳಿಯಣ್ಣ.